ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಆಂಧ್ರ ಪ್ರದೇಶ ರಾಜ್ಯದ ಅನಂತಪುರ ಜಿಲ್ಲೆಯ ಡಿ.ಹಿರೇಹಾಳ್ ಮಂಡಲದ ಎಚ್ ಸಿದ್ದಾಪುರ ಗ್ರಾಮದ ಗವಿಸಿದ್ದೇಶ್ವರ ದೇವಸ್ಥಾನದ ಬಗ್ಗೆ ಹೇಳಕ್ ಹೋಗ್ತಾ ಇದ್ದೀನಿ. ಈ ದೇವಸ್ಥಾನವು ಬಳ್ಳಾರಿಯಿಂದ ಸರಿಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ನಾವು ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಚಿತ್ರದುರ್ಗ ರಸ್ತೆಯ ಮೂಲಕನೇ ಹೋಗಬೇಕು. ನಮಗೆ ಈ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಹಲಕುಂದಿ ಗ್ರಾಮ ಅಂತ ಬರುತ್ತೆ. ಆ ಗ್ರಾಮದ ಮೂಲಕನೇ ನಾವು ಈ ದೇವಸ್ಥಾನವನ್ನು ತಲುಪಬಹುದು. ನಾವು ಈ ದೇವಸ್ಥಾನಕ್ಕೆ ತಲುಪಬೇಕಾದ್ರೆ ಕಾಡಿನ ಮಧ್ಯೆನೇ ಹೋಗಬೇಕು. ಸುತ್ತಮುತ್ತ ಗಿಡ ಮರಗಳು, ಹಚ್ಚ ಹಸಿರು ನೀವು ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ. ಈ ಹಚ್ಚ ಹಸಿರಿನ ನಡುವೆನೇ ನಾವು ಈ ದೇವಸ್ಥಾನವನ್ನು ಆರಾಮಾಗಿ ತಲುಪಬಹುದು. ಈ ಕಾಡಿನಲ್ಲಿ ಬಹಳಷ್ಟು ಪ್ರಾಣಿ ಪಕ್ಷಿಗಳಿದ್ದಾವೆ. ನಾವು ಹೋಗ್ಬೇಕಾದ್ರೆ ಪಕ್ಷಿಗಳ ಶಬ್ದವನ್ನು ಕೇಳ್ಕೊಂತ ಖುಷಿಯಿಂದ ನಾವು ಈ ದೇವಸ್ಥಾನವನ್ನು ತಲುಪಬಹುದು. ನೋಡ್ತಾ ಇದ್ದೀರಲ್ವ, ಅಲ್ಲಿ ಕಾಣ್ತಾ ಇದೆ ಅಲ್ವಾ, ಅದೇ ದೇವಸ್ಥಾನ ನಾವು ಇವತ್ತು ನಿಮಗೆ ಹೇಳ್ ಹೋಗ್ತಿರೋದು ಶ್ರೀ ಗವಿಸಿದ್ದೇಶ್ವರ ದೇವಸ್ಥಾನ. ಈ ದೇವಸ್ಥಾನನ ನಾವು ಇವಾಗ ದರ್ಶನ ಮಾಡ್ಕೊಂಡು ಬರೋಣ, ಯಾವ ರೀತಿ ಇದೆ ಅಂತೇಳಿ ನೋಡ್ತಾ ಇದ್ದೀರಲ್ಲ. ಗವಿಸಿದ್ದೇಶ್ವರ ದೇವಸ್ಥಾನ ಇವಾಗ ನಾವು ತಲುಪಿದ್ದೇವೆ. ಈಗ ಸುತ್ತಲೂ ಯಾವ್ದು ರೀತಿ ಕಾಣ್ತಾ ಇದೆ ದೇವಸ್ಥಾನ ಅಂತೇಳಿ ಒಂದ್ಸಲ ನಾವು ನೋಡಿಕೊಂಡು ಮುಂದೆ ನಾವು ದರ್ಶನವನ್ನು ಮಾಡ್ಕೊಳ್ಳೋಣ. ನಾವು ಈ ದೇವಸ್ಥಾನವನ್ನು ದರ್ಶನ ಮಾಡ್ಕೊಳಕ್ಕೆ ಬೆಳಗ್ಗೆನೆ ಬಂದರೆ ನಮಗೆ ಸುಂದರವಾದ ವಾತಾವರಣ ಮತ್ತು ತಂಪಾದ ಗಾಳಿ ಮಧ್ಯೆ ನಾವು ಶ್ರೀ ಗವಿಸಿದ್ದೇಶ್ವರ ದೇವಸ್ಥಾನ ದರ್ಶನವನ್ನು ಮಾಡ್ಕೋಬಹುದು. ಬೆಳಿಗ್ಗೆ ಟೈಮಲ್ಲೇ ಬನ್ನಿ ಯಾರಾದರೂ ಬಂದರೆ. ಮಧ್ಯಾಹ್ನ ಅಂದರೆ ಬಿಸಿಲು ಜಾಸ್ತಿ ಇರುತ್ತೆ, ಸು ಬೆಳಿಗ್ಗೆ ಆದರೆ ನಿಮಗೆ ವಾತಾವರಣ ನೋಡೋಕ್ಕೆ ಸುಂದರವಾಗಿರುತ್ತೆ. ನಾವೀಗ ಗವಿಸಿದ್ದೇಶ್ವರ ದೇವಸ್ಥಾನವನ್ನು ತಲುಪಿದ್ದೀವಿ. ಇಲ್ಲಿ ನೋಡ್ಬೋದು, ಎಡಭಾಗದಲ್ಲಿ ಶ್ರೀ ಗವಿಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಅಂತೇಳಿ ಬೋರ್ಡ್ ಇದೆ. ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದಮೇಲೆ ಶ್ರೀ ಓಬಳಾಪುರಂ ಮಹಾಲಕ್ಷ್ಮಿ ಆಶ್ರಮ ಇಲ್ಲಿಂದ ಕೇವಲ ಐದು ಕಿಲೋಮೀಟರ್ ಇದೆ. ನಾವು ಬೇಕಂದರೆ ಮಹಾಲಕ್ಷ್ಮಿ ದೇವಸ್ಥಾನ ದರ್ಶನನೂ ಮಾಡ್ಕೊಂಡು ಹೋಗ್ಬೋದು, ಬಹಳ ದೂರ ಏನಿಲ್ಲ. ನೋಡ್ ನಾವು ದೇವ್ರ ದರ್ಶನಕ್ಕೆ ಹೋಗೋಕ್ಕಿಂತ ಮುಂಚೆ ನಮ್ಮ ಪಾದರಕ್ಷೆಗಳನ್ನು ಕೆಳಗಡೆ ಬಿಟ್ಟು ನಮ್ಮ ಕೈ ಕಾಲು ಮೊಳಕ ತೊಳ್ಕೊಂಡು ಮೇಲೆ ಹೋಗಬೇಕು. ಎಡಗಡೆ ಕ್ಯಾಂಟೀನ್ ಇದೆ, ಬಲಗಡೆ ನಾವು ಕೈ ಕಾಲು ಮುಖ ತೊಳ್ಕೊಳಕ್ಕೆ ವಾಟರ್ ಟ್ಯಾಂಕ್ ಇದೆ. ನೋಡ್ತಾ ಇದ್ದೀರಲ್ಲ. ನಾವು ಮೆಟ್ಲನ್ನ ಹತ್ತಿ ಮುಂದ್ಗಡೆ ಯಾವ ರೀತಿ ಇದೆ ದೇವಸ್ಥಾನ ಅಂತೇಳಿ ನೋಡೋಣ ಬನ್ನಿ.
ನೀವು ಮುಂದುಗಡೆ ಹೋದ್ರೆ ಸ್ವಲ್ಪ ಎಡಭಾಗದಲ್ಲಿ ನಾವು ನೋಡ್ತಾ ಇರಬಹುದು, ಅಲ್ಲಿ ದೇವಸ್ಥಾನದ ರೂಮ್ ಇದೆ. ಈ ರೂಮ್ ನೋಡ್ಕೊಂಡ್ಮೇಲೆ ಮುಂದ್ಗಡೆ ನೀವು ಹೋದ್ರೆ ಮತ್ತೆ ದೇವಸ್ಥಾನದ ಕಲ್ಯಾಣ ಮಂಟಪ ಇದೆ. ನಾವು ಕಲ್ಯಾಣ ಮಂಟಪ ನೋಡ್ಕೊಂಡು ಮುಂದೆ ಹೋಗ್ಬೇಕಾದ್ರೆ ನಮಗೆ ಸುತ್ತಮುತ್ತ ಗಿಡ ಮರಗಳು ಕಾಣಿಸ್ತವೆ ಮತ್ತು ಬಲಭಾಗದಲ್ಲಿ ಶ್ರೀ ಗಂಗಾಮಾತೆ ನೆಲೆಸಿದಾಳೆ. ನಾವು ಆ ಗಂಗಾಮಾತೆನ ನಾವು ಇಲ್ಲಿ ನಿಂತ್ಕೊಂಡು ಬೇಕಾದ್ರೆ ನೋಡ್ಬೋದು. ನೋಡ್ತಾ ಇದ್ರಲ್ಲ, ಇನ್ನು ಕೇವಲ ಕೆಲವೇ ಮೆಟ್ಟಲುಗಳಿವೆ. ಸ್ವಲ್ಪ ಮುಂದೆ ಹೋದ್ರೆ ದೇವಸ್ಥಾನ ನಮಗೆ ದರ್ಶನ ಮಾಡೋಕ್ಕೆ ಸಿಗುತ್ತೆ. ನಾವು ಬೆಳಗ್ಗೆ ಬಂದಿರೋದ್ರಿಂದ ದೇವಸ್ಥಾನವನ್ನು ಸ್ವಚ್ಛಗೊಳಿಸ್ತಿದ್ದಾರೆ. ಸ್ವಚ್ಛಗೊಳಿಸಿ ಪೂಜೆ ನೆರವೇರಿಸ್ತಾರೆ. ನೋಡ್ತಾ ಇದ್ರಲ್ಲ ಅಲ್ಲಿ. ಹಾಗೂ ನಮಗೆ ನಾವು ಕೆಳಗಡೆ ಕಾಲು ತೊಳ್ಕೊಳಕ್ಕೆ ಆಗಿಲ್ಲ, ಮರ್ತು ಬಂದಿದ್ದಾರೆ ಅಂತಂದರೆ ನಾವು ಇಲ್ಲಿನೂ ಕಾಲು ತೊಳ್ಕೊಂಡು ನಾವು ದೇವರ ದರ್ಶನಕ್ಕೆ ಹೋಗ್ಬೋದು. ಮುಂದ್ಗಡೆ ನಾವು ದರ್ಶನಕ್ಕೆ ಹೋಗೋಕ್ಕಿಂತ ಮುಂಚೆ ಫಸ್ಟಿಗೆ ನಮಗೆ ದಾಸೋಹ ಮಂಟಪ ಕಾಣುತ್ತೆ. ನೋಡ್ತಾ ಇದ್ದೀರಲ್ಲ, ಈ ದಾಸೋಹ ಮಂಟಪ ಪ್ರತಿ ಮಂಗಳವಾರ ನಮಗೆ ಇಲ್ಲಿ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಬಂದ ಎಲ್ಲ ಭಕ್ತಾದಿಗಳಿಗೂ ಇಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತೆ. ಆ ದಾಸೋಹ ಮಂಟಪದ ಮುಂದ್ಗಡೆ ಕೈ ತೊಳ್ಕೊಳ್ಳೋಕೆ ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆನೂ ಇದೆ. ನಾವು ಗವಿಸಿದ್ದೇಶ್ವರ ಉದ್ಭವ ಮೂರ್ತಿ ದರ್ಶನ ಮಾಡೋದಕ್ಕಿಂತ ಮುಂಚೆ ಗಂಗಾ ಮಾತೆ ದರ್ಶನ ಮಾಡಬೇಕು. ನಮಗೆ ಇಲ್ಲಿ ಗವಿ ಗಂಗಮ್ಮಗೆ ಹೋಗೋಕೆ ದಾರಿ ಇದೆ, ನೋಡ್ಬೋದಲ್ಲ. ನಾವು ಈ ಮೂಲಕ ಕೆಳಗಡೆ ಇಳಿದು ದರ್ಶನ ಮಾಡಿಕೊಂಡು ಅದಾದಮೇಲೆ ನಾವು ಗವಿಸಿದ್ದೇಶ್ವರನ ದರ್ಶನ ಮಾಡ್ಕೋಬೋದು. ನಾವು ಗವಿ ಗಂಗಮ್ಮ ದರ್ಶನ ಮಾಡಬೇಕಾದ್ರೆ ಹುಷಾರಾಗಿ ನಿಧಾನವಾಗಿ ಹೋಗ್ಬೇಕು ಕೆಳಗಡೆ. ನಾವು ಕೆಳಗಡೆ ಹೋಗ್ಬೇಕಾದ್ರೆ ಭಕ್ತಾದಿಗಳು ಹರಕೆ ಕಟ್ಕೊಂಡು ಇಲ್ಲಿ ಕಲ್ಲಿಂದ ಮನೆಗಳನ್ನು ನಿರ್ಮಿಸಿದ್ದಾರೆ. ಅದು ಅವರ ಭಕ್ತಿನೋ ಏನೋ ಇಲ್ಲಿ ಸಂಪ್ರದಾಯನೋ ಗೊತ್ತಿಲ್ಲ. ಭಾಳಷ್ಟು ಕಡೆ ಎಡಗಡೆ ಬಲಗಡೆ ನಾವು ಅದನ್ನು ನೋಡ್ಬೋದು. ಹಾಗೆ ನೋಡಿಕೊಂಡು ಮುಂದ್ಗಡೆ ಹೋದ್ರೆ ನಮಗೆ ಅಲ್ಲಿ ಮುಂದ್ಗಡೆ ಈಶ್ವರ ಲಿಂಗ ಕಾಣುತ್ತೆ. ದೂರದಿಂದ ನೋಡ್ತಾ ಇದ್ದೀರಲ್ಲ, ಈಶ್ವರ ಲಿಂಗ ನೋಡಿಕೊಂಡು ಹಾಗೆ ಅಲ್ಲಿ ಗಂಗಾ ಮಾತೆ ದರ್ಶನ ಮಾಡ್ಕೋಬೇಕು. ನಾವು ಸಿದ್ದೇಶ್ವರನ ದರ್ಶನ ಮಾಡಲೇಬೇಕಂದ್ರೆ ಇಲ್ಲಿ ಬಂದು ಗಂಗಾ ಮಾತೆ ದರ್ಶನ ಮಾಡ್ಕೊಂಡ್ಮೇಲೆನೆ ಅಲ್ಲಿಗೆ ಹೋಗೋದು ಈ ದೇವಸ್ಥಾನದ ಸಂಪ್ರದಾಯ. ಇಲ್ಲಿ ಗವಿ ಗಂಗಮ್ಮ ವಿಶೇಷತೆ ಏನಂತಂದರೆ, ಗವಿ ಗಂಗಮ್ಮ ಗವಿಯಲ್ಲಿ ರಾಕ್ಷಸನ ಸಂಹಾರ ಮಾಡಿದಾಗ ಜಲ ಉತ್ಪನ್ನ ಆಗಿರೋದ್ರಿಂದ ಇಲ್ಲಿ ಮುನ್ನೂರ ಅರವತ್ತೈದು ದಿನ ನೀರು ಇಲ್ಲಿ ಬರುತ್ತದೆ. ಹಾಗಾಗಿ ಗವಿಸಿದ್ದೇಶ್ವರನ ದರ್ಶನಕ್ಕೆ ಹೋಗುವ ಮುನ್ನವೇ ಗವಿ ಗಂಗಮ್ಮ ದರ್ಶನ ಪಡೆಯುವುದು ಇಲ್ಲಿನ ವಿಶೇಷತೆಯಾಗಿದೆ. ನೋಡ್ತಾ ಇದ್ರಲ್ಲ ಯಾವ ರೀತಿ ನೀರು ಹರಿತಾ ಇದೆ ಅಂತೇಳಿ. ಈ ನೀರೆಲ್ಲ ಬಂದು ಅಲ್ಲಿ ಶೇಖರಣೆ ಆಗುತ್ತೆ.
ಭಯ್ಯ ಏನೋ ಸ್ಪೆಷಲ್ ಕೊಡ್ತಾರ ನೋಡು.
ಇಲ್ಲೆಲ್ಲ ಸರ್ವೆ ಕ್ಯಾಂಪ್ ಅಲ್ಲಿ ಫುಲ್ ನಮ್ ಫ್ರೆಂಡ್ಸ್ ಎಲ್ಲ ಮಸ್ತ್ ಎಂಜಾಯ್ ಮಾಡ್ತಿದ್ವಿ.
ಹೌದಾ?
ಅವಾಗ ಸರ್ವೆ ಕ್ಯಾಂಪ್ ನಾಲ್ಕು ವರ್ಷದ ಬ್ಯಾಕ್. ಬಟ್ ಇವಾಗ ಬಂದಿರೋದು ನನಗೆ ಬಹಳ ಸಂತೋಷ ಆಗ್ತಿದೆ.
Okay okay.
ಹಳೆ ಮೆಮೊರೀಸ್ ಎಲ್ಲ ನನಗೆ ರಿವೈಂಡ್ ಆಗಿ ಖುಷಿ ತರ್ತಿದೆ. ಈ ದೇವಸ್ಥಾನದಲ್ಲಿ ಮುನ್ನೂರ ಅರವತ್ತೈದು ದಿನನೂ ಗಂಗಾ ಮಾತೆ ಹರಿತಿರ್ತಾಳೆ. ಈ ನೀರಿಂದನೇ ಗವಿಸಿದ್ದೇಶ್ವರನಿಗೆ ಅಭಿಷೇಕ ಮಾಡೋದು. ಗವಿಸಿದ್ದೇಶ್ವರ ದೇವಸ್ಥಾನಕ್ಕೆ ಬಂದ ಕೂಡಲೇ ಫಸ್ಟು ಗಂಗಾ ಮಾತೆ ದರ್ಶನ ಮಾಡ್ಬೇಕು. ಇಲ್ಲಿ ಗಂಗಾ ಮಾತೆ ದರ್ಶನ ಇಲ್ಲಿ ಯಾವಾಗ್ಲೂ ಮುನ್ನೂರ ಅರವತ್ತೈದು ದಿನ ನೀರು ಬರ್ತವೆ. ಬಟ್ ಎಲ್ಲಿಂದ ಬರ್ತವೆ ಅಂತ ನನಗೂ ಗೊತ್ತಿಲ್ಲ, ನಾನು ತಿಳ್ಕೊಳಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಎಲ್ಲಿಂದ ಬರುತ್ತೆ ಗೊತ್ತಿಲ್ಲ. ಒಟ್ಟು continuous three sixty five days ಇಲ್ಲಿ ನೀರು ಬರ್ತವೆ. ಇಲ್ಲಿ ಫಸ್ಟ್ ಇಲ್ಲಿ ಬಂದು ಇಲ್ಲಿ ಕೈ ಕಾಲು ಮುಖ ತೊಳ್ಕೊಂಡು ಮೇಲೆ ಲಿಂಗ ಇದೆ, ಆ ಲಿಂಗನ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ನಾವು ಗವಿಸಿದ್ದೇಶ್ವರ ದೇವ್ರನ್ನ ದರ್ಶನ ಮಾಡ್ಕೋಬೇಕು. ಈ ಗಂಗಾ ಮಾತೆ ನೀರು ನೋಡ್ತಿರ್ಬೋದು, ಅಲ್ಲಿಂದ ಬಂದು ಇಲ್ಲೆಲ್ಲ ಯಾವ ತರ ಇದೆ ಅಂತ ನೋಡಿ, ಇಲ್ಲೆಲ್ಲ ತಲೆ ಆಗುತ್ತೆ ನಮ್ಗೆ. ನಮಗೆ ಇದನ್ನ ನೋಡಕ್ಕೆ ಎಷ್ಟು ಸುಂದರವಾಗಿದೆ ಅಂದ್ರೆ ಪ್ಲೇಸ್. ನೀವು ಬುತ್ತಿ ಮಾಡ್ಕೊಂಡ್ ಬಂತಂದ್ರೆ ನಿಮಗೆ ಒಂದ್ ದಿನ ಸ್ಪೆಂಡ್ ಮಾಡಕ್ಕೆ ಬಹಳ ಒಳ್ಳೆ ಪ್ಲೇಸ್ ಇದು. ನೀವು ಬಂದ್ರೆ ಫ್ಯಾಮಿಲಿನೇ ಬರ್ರಿ, ಮತ್ತೆ ಸಿಂಗಲ್ ಆಗಿ ಬರಕ್ ಹೋಗ್ಬ್ಯಾಡ್ರಿ ನನಗ್ ತಿಳಿದ ಮಟ್ಟಿಗೆ. ಇಲ್ಲಾಂದ್ರೆ ಫ್ರೆಂಡ್ಸ್ ಕರ್ಕೊಂಡ್ ಬನ್ನಿ. ಚೆನ್ನಾಗಿ ಬೆಳಿಗ್ಗೆ ನೀವು ಆರ್ ಗಂಟೆಗೆ ಬಂದ್ಬಿಟ್ರೆ ನಿಮ್ಗೆ ಒಳ್ಳೆ ಪ್ಲೇಸ್ ಇದು. ಯಾಕಂದ್ರೆ ಬಿಸಿಲಿಗಿನ್ನ ಬೆಳಿಗ್ಗೆ ಆರು ಗಂಟೆಗೆ ಬಂದ್ರೆ ನೀವು ಆರಾಮಾಗಿ ದರ್ಶನ ಮಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಎರಡರಿಂದ ಮೂರು ತಾಸು ಆರಾಮಾಗಿ ಸ್ಪೆಂಡ್ ಮಾಡಿ ನೀವು ಹೋಗ್ಬೋದು. ನಾವು ಈಗ ಗಂಗಾ ಮಾತೆ ದರ್ಶನ ಮಾಡ್ಕೊಂಡು ಮುಂದೆ ಗವಿಸಿದ್ದೇಶ್ವರ ಸ್ವಾಮಿ ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ನಾವು ಮುಂದ್ಗಡೆ ನೋಡ್ಬೋದು, ಬಂದವರಿಗೆ ವಿಶ್ರಾಂತಿ ಪಡೆಯಲಿಕ್ಕೆ ನೆರಳಿನ ವ್ಯವಸ್ಥೆ ಮಾಡಿದ್ದಾರೆ. ಇದು ಬಹಳ ಖುಷಿಕರ ವಿಚಾರ. ನಾವು ಇಲ್ಲಿ ಬಂದಾಗ ನಮ್ಮ ತಿಂಡಿ ತಿನಿಸುಗಳು ಅವು ಏನಾದ್ರೂ ಇರ್ಲಿ, ಇಲ್ಲಿ ಸ್ವಚ್ಛತೆಯನ್ನ ಕಾಪಾಡ್ಕೋಬೇಕು. ಡಸ್ಟ್ಬಿನ್ ಅಲ್ಲಿ ಇದ್ರೆ ಡಸ್ಟ್ಬಿನ್ ಅಲ್ಲೇ ಹಾಕ್ಬೇಕು, ಎಲ್ಲಿ ಬೇಕಲ್ಲಿ ಎಸಿಬಾರ್ದ್ರಿ. ಯಾಕಂದ್ರೆ ದೇವಸ್ಥಾನವನ್ನ ಸ್ವಚ್ಛತೆಯಿಂದ ಅವರು ಕಾಪಾಡ್ಕೊಂಡು ಬಂದಿದ್ದಾರೆ. ನಾವು ಈಗ ದೇವಸ್ಥಾನದ ಮುಂದ್ಗಡೆ ಇದ್ದಾವೆ. ಭಕ್ತಾದಿಗಳಲ್ಲಿ ವಿನಂತಿ ಅಂತೇಳಿ ಒಂದು ಬೋರ್ಡ್ ಹಾಕಿದ್ದಾರೆ. ನಾವು ಕಾಣಿಕೆಯನ್ನ ಉಂಡಿಯಲ್ಲಿ ಹಾಕಿದರೆ ಮಾತ್ರ ದೇವಸ್ಥಾನ ಅಭಿವೃದ್ಧಿಗೆ ಅನುಕೂಲ ಆಗುತ್ತೆ ಅಂತೇಳಿ ಹಾಕಿದ್ದಾರೆ. ಗರ್ಭಗುಡಿ ಮುಂಭಾಗ ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ ನೋಡ್ತಾ ಇದ್ದೀರಲ್ಲ, ಇದು ಗರ್ಭಗುಡಿ ಮುಂಭಾಗ ದೇವಸ್ಥಾನ. ಮತ್ತು ನಾವು ಈಗ ಮುಂದ್ಗಡೆ ಧ್ವಜಸ್ತಂಭ ಇದೆ, ಧ್ವಜಸ್ತಂಭ ಕೆಳಗಡೆ ಬಸವಣ್ಣನ ಮೂರ್ತಿ ಇದೆ. ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ ಬಸವಣ್ಣನ ಮೂರ್ತಿ ಮತ್ತು ಧ್ವಜಸ್ತಂಭ.
ಈ ದೇವಸ್ಥಾನವು ವಿಜಯನಗರ ಸಾಮ್ರಾಜ್ಯ ಆಳ್ವಿಕೆಯಲ್ಲಿ ಇದು ನಿರ್ಮಾಣವಾಗಿತ್ತು. ಇದು ಸುಮಾರು ಆರುನೂರು ವರ್ಷಗಳ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಸಿದ್ದಪ್ಪ ದೇವರು ಕೆಳಗಡೆ ಗುಹೆಯಲ್ಲಿ ತಪಸ್ಸು ಕೈಗೊಂಡು ಇದಕ್ಕೆ ಗವಿಸಿದ್ದೇಶ್ವರ ದೇವಸ್ಥಾನ ಎಂದು ಹೆಸರು ಬಂದಿದೆ. ದೇವಸ್ಥಾನದ ಮುಂದ್ಗಡೆ ನಾವು ಸುಂದರವಾದ ಕಂಬಗಳನ್ನು ನೋಡಬಹುದು. ಅದೇ ರೀತಿ ಎಡಭಾಗದಲ್ಲಿ ಗಣೇಶನ ವಿಗ್ರಹ ಇದೆ. ಆ ಗಣೇಶನ ವಿಗ್ರಹವನ್ನು ನಾವೀಗ ನೋಡಿಕೊಂಡು ನಮಸ್ಕಾರ ಮಾಡ್ಕೋಬಹುದು. ಹಾಗೆ ದೇವಸ್ಥಾನದ ಬಾಗಿಲ ಮುಂಭಾಗ ದೇವರ ಫೋಟೋಗಳಿವೆ. ನಾವು ಇಲ್ಲಿ ಬಂದಾಗ ಮೌನವಾಗಿ ದರ್ಶನ ಮಾಡಿಕೊಂಡು ಭಗವಂತನಲ್ಲಿ ಪ್ರಾರ್ಥಿಸ್ಕೋಬೇಕು. ಮತ್ತು ಬಲಭಾಗದಲ್ಲಿ ನಾವು ನೋಡ್ತಾ ಇರ್ಬೋದು, ಈಗ ಎಡ ಮತ್ತು ಬಲಭಾಗದಲ್ಲಿ ಎಡಗಡೆ ಗಣೇಶನ ದೇವಸ್ಥಾನ ವಿಗ್ರಹವಿದೆ ಅಂತ ಹೇಳಿದೆ. ಬಲಭಾಗದಲ್ಲಿ ಚಾಮುಂಡಿ ವಿಗ್ರಹವಿದೆ ನೋಡ್ಬೋದು. ಚಾಮುಂಡಿ ವಿಗ್ರಹ ನೋಡಿಕೊಂಡು ನಾವೀಗ ಒಳಗಡೆ ಹೋಗೋಣವಾ. ನಾವು ದೇವಸ್ಥಾನದ ಒಳಗಡೆ ಬಂದ ತಕ್ಷಣ ಮುಂದ್ಗಡೆ ನಮಗೆ ಬಸವಣ್ಣನ ವಿಗ್ರಹ ನೋಡಕ್ಕೆ ಕಾಣುತ್ತೆ. ಹಾಗೂ ಎಡ ಮತ್ತು ಬಲಭಾಗದಲ್ಲಿ ಕಲಾಕೃತಿಯನ್ನು ನೋಡಬಹುದು. ನಾವು ಕಲಾಕೃತಿಯನ್ನು ನೋಡಿಕೊಂಡು ಮಧ್ಯದಲ್ಲಿ ನಮ್ಮ ಗವಿಸಿದ್ದೇಶ್ವರ ಲಿಂಗು ಕಾಣ್ತಾ ಇದೆ ನೋಡಿ, ನಮಸ್ಕಾರ ಮಾಡ್ಕೊಳ್ಳಿ. ನಾವು ಗವಿಸಿದ್ದೇಶ್ವರ ಗರ್ಭಗುಡಿಯ ಎಡಭಾಗದಲ್ಲಿ ಶ್ರೀ ಬಲಮೂರಿ ಗಣೇಶನ ವಿಗ್ರಹವಿದೆ, ದರ್ಶನ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ಹಾಗೂ ಬಲಭಾಗದಲ್ಲಿ ಶ್ರೀ ಗೌರಿದೇವಿ ವಿಗ್ರಹ ಕೂಡ ಇದೆ, ಅಲ್ಲಿನೂ ನಮಸ್ಕಾರ ಮಾಡ್ಕೊಳ್ಳಿ. ಮಧ್ಯದಲ್ಲಿ ನಮ್ಮ ಗವಿಸಿದ್ದೇಶ್ವರ ಲಿಂಗು ನೆಲೆಸಿದ್ದಾನೆ. ನಾವು ಬೆಳಗ್ಗೆ ಬಂದಿರೋದ್ರಿಂದ ಬಸವಣ್ಣನಿಗೆ ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ರು. ಹಾಗೂ ಗವಿಸಿದ್ದೇಶ್ವರನಿಗೆ ಕೂಡ ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ರು. ಬೆಳಗ್ಗೆ ಬಂದರೆ ಬಹಳ ಒಳ್ಳೆಯದು.
ಕೋರಿಕೆ ಇದ್ರೆ ದೇವ್ರನ್ನ ಕೇಳ್ಬೋದು. ಅದೇ ಕೋರಿಕೆ ಆಗಂಗಿದ್ರೆ ಬಲಭಾಗದ ಪುಷ್ಪ ಕೊಡ್ತಾರೆ, ಇಲ್ಲಾಂದ್ರೆ ಎಡಭಾಗಕ್ಕೆ.
ಉದ್ಭವಲಿಂಗ ಇದು.
ಹೌದು ಹೌದು.
ಎಷ್ಟು ವರ್ಷ ಆಯ್ತು?
ಇದು ಭಾಳ ವರ್ಷ ಸರ್ ವಿಜಯನಗರ
ವಿಜಯನಗರ ಕಾಲದ ಅಂತ ಹೇಳ್ತಾರೆ ಸರ್ ಇದು. ಹಾಂ.
ಆ ಸಿಂಬಲ್ ಇದೆ ಅದ್ರ ಮೇಲೆ ಗಜಲಕ್ಷ್ಮಿ, ಅದು ಎಲ್ಲಿರುತ್ತೋ ಅದೆಲ್ಲ ವಿಜಯನಗರ ಸಾಮ್ರಾಜ್ಯದ.
ಹಾಂ.
ಹಾ ಹಾ.
ಆಯಮ್ಮ ಆಯಮ್ಮ ವರ ಕೇಳಿದ್ದಾನೆ ಈತನ, ನನ್ನ ವಾರನೇ ನಿನಗೆ ಪೂಜೆ ನಡೀಬೇಕಂತ.
ಹಾಂ.
ಹಂಗಾಗಿ ಆಯಮ್ಮನ ವಾರ ಮಂಗಳವಾರ, ಆಯಮ್ಮ ವಾರ ದಿನ ಇಲ್ಲಿ ಪೂಜೆ ನಡೀತದೆ.
ಹೌದು. ಓಹೋ.
ಯಾಕಂದ್ರೆ ಈಶ್ವರಿಗೆಲ್ಲ ಸೋಮವಾರನೇ ದೇವಸ್ಥಾನ, ಹಂಗಾಗಿ ಆಯಮ್ಮ ವರ ಕೇಳಿದ್ದಕ್ಕೋಸ್ಕರ ಇಲ್ಲಿ ಮಂಗಳವಾರ ಪೂಜೆ.
ಸೋಮವಾರ ಅದೇ ಅದೇ.
ಗರ್ಭಗುಡಿ ದ್ವಾರಕ್ಕೆ ಕಲಾಕೃತಿ ಯಾವ ರೀತಿ ಮಾಡಿದ್ದಾರೆ ಅಂತ ನೋಡ್ಬೋದು. ಹಾಗೆ ಮೇಲೆ ಮಹಾಲಕ್ಷ್ಮಿ ಕಲಾಕೃತಿನೂ ಇದೆ. ಈ ಮಹಾಲಕ್ಷ್ಮಿ ಕಲಾಕೃತಿ ಎಲ್ಲೆಲ್ಲಿ ಇರುತ್ತೋ ಅದೆಲ್ಲ ವಿಜಯನಗರ ಸಾಮ್ರಾಜ್ಯದ ಅವಧಿಯಲ್ಲಿ ನಿರ್ಮಿತವಾದಂಥ ದೇವಸ್ಥಾನಗಳು ಎಂದು ನಮಗೆ ಸ್ವಾಮಿಗಳು ಹೇಳಿದರು. ಗವಿಸಿದ್ದೇಶ್ವರ ಲಿಂಗು ಇಲ್ಲಿ ಉದ್ಭವ ಮೂರ್ತಿಯಾಗಿರುತ್ತೆ. ಇದು ಗಂಗಾಮಾತೆ ವರವನ್ನು ಬೇಡಿ ನಂದಿನೇ ನಿನ್ನ ಪೂಜೆ ಆಗ್ಬೇಕಂತ ಹೇಳಿದಕ್ಕೆ ಹಾಗಾಗಿ ಗವಿಸಿದ್ದೇಶ್ವರನಿಗೆ ಪ್ರತಿ ಮಂಗಳವಾರ ವಿಶೇಷ ಪೂಜೆ ಮಾಡ್ತಾರೆ.
ಪ್ರತಿ ಮಂಗಳವಾರ ಗವಿಸಿದ್ದೇಶ್ವರನಿಗೆ ಈ ರೀತಿ ಅಲಂಕಾರ ಮಾಡ್ತಾರೆ, ನಾವು ಫೋಟೋದಲ್ಲಿ ನೋಡ್ಬೋದು. ನಾವು ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ಮೇಲೆ ದೇವಸ್ಥಾನ ಬಲಭಾಗದಲ್ಲಿ ನಾಗಪ್ಪನ ಮೂರ್ತಿ ಇದೆ. ನಾಗಪ್ಪನ ಮೂರ್ತಿ ಹಿಂದ್ಗಡೆ ಅರಳಿ ಮರ ಇದೆ, ನೋಡ್ಬೋದು ಅರಳಿ ಮರ ಯಾವ ರೀತಿ ಇದೆ ಅಂತೇಳಿ. ಈ ಅರಳಿ ಮರದ ವಿಶೇಷತೆ ಏನು ಅಂದ್ರೆ, ಸಿದ್ದೇಶ್ವರ ಸ್ವಾಮಿಗಳು ಈ ಅರಳಿ ಮರದ ಕೆಳಗೆ ನಿಂತು ಜನರಿಗೆ ಆಶೀರ್ವಾದ ಮಾಡಿರೋದ್ರಿಂದ ಇಲ್ಲೇ ಉದ್ಭವವಾಗಿ ನೆಲೆಸಿರ್ತಾರೆ. ಹಾಗಾಗಿ ಇಲ್ಲಿ ಉದ್ಭವಲಿಂಗ ಎಂದು ಕರೀತಾರೆ. ಅದೇ ರೀತಿ ಇಲ್ಲಿ ನಾಗಪ್ಪನ ಮೂರ್ತಿಗಳನ್ನ ನಾವು ನೋಡ್ಬೋದು ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ. ಅದೇ ರೀತಿ ನಾವು ಬಲಗಡೆ ಅರಳಿ ಮರದ ಹಿಂದ್ಗಡೆ ನೂರ ಎಂಟು ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿನ ಇದೊಂದು ವಿಶೇಷತೆ ಇದು. ಈ ನೂರ ಎಂಟು ಲಿಂಗಗಳನ್ನ ನಾವು ಇಲ್ಲಿ ಈ ದೇವಸ್ಥಾನದಲ್ಲಿ ನೋಡ ಕಾಣಬಹುದು. ಇಲ್ಲಿ ಶಿವರಾತ್ರಿ ದಿನ ವಿಶೇಷ ಪೂಜೆಯನ್ನು ಜರುಗಿಸ್ತಾರೆ. ಈ ಶಿವರಾತ್ರಿ ಮುಗಿದ ನಂತರ ಮರುದಿನ ಭಸ್ಮಾಭಿಷೇಕ ಮಾಡ್ತಾರೆ ಸಿದ್ದೇಶ್ವರ ಸ್ವಾಮಿಗಳಿಗೆ. ಈ ಭಸ್ಮಾಭಿಷೇಕ ಮಾಡಿರುವ ಭಸ್ಮವನ್ನು ಭಕ್ತಾದಿಗಳಿಗೆ ಹಚ್ಕೊಳ್ಳೋಕೆ ಕೊಡ್ತಾರೆ. ಇದು ಇಲ್ಲಿನ ವಿಶೇಷತೆ. ನಾವು ನೂರ ಎಂಟು ಲಿಂಗಗಳನ್ನ ಸುತ್ತಲೂ ನೋಡ್ಬೋದು ಹಾಗೂ ಮಧ್ಯದಲ್ಲಿ ಶಿವನ ವಿಗ್ರಹವನ್ನು ಕೂಡ ನಾವು ದರ್ಶನವನ್ನು ಮಾಡ್ಕೋಬಹುದು. ಇದು ಇಲ್ಲಿನ ವಿಶೇಷತೆ. ಅದೇ ರೀತಿ ಇಲ್ಲಿ ಪ್ರತಿ ಮಂಗಳವಾರ ಭಕ್ತಾದಿಗಳು ಬರ್ತಾರಲ್ವಾ, ಆ ಭಕ್ತಾದಿಗಳು ಗವಿ ಸಿದ್ದೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೊತಾರೆ. ಆ ಈ ದೇವಸ್ಥಾನದ ವಿಶೇಷತೆ ಅದು. ಪ್ರಾರ್ಥನೆ ಮಾಡ್ಕೊಂಡಾಗೆ ಅವ್ರನ್ನ ಅವ್ರಿಗೆ ಬೇಕಾಗಿದ್ದನ್ನ ಅವರು ಕೇಳ್ಬೋದು. ಕೇಳಿದಾಗ ಅದು ಆಗುತ್ತೆ ಅಂತಂದ್ರೆ ದೇವರು ಬಲಭಾಗದಲ್ಲಿ ಹೂವನ್ನ ಕೊಡ್ತಾನೆ, ಆಗಲ್ಲ ಅಂತ ಹೇಳಿದ್ರೆ ಎಡಭಾಗದಲ್ಲಿ ಹೂವನ್ನ ಕೊಡ್ತಾನೆ. ಇದು ಇಲ್ಲಿನ ಮತ್ತೊಂದು ವಿಶೇಷತೆ. ನೀವು ಬಂದು ಒಂದ್ಸಲ ಭೇಟಿ ಕೊಡಿ, ಇದನ್ನ ನೋಡಿದ್ರೆ ನಿಮ್ಗೂ ಗೊತ್ತಾಗುತ್ತೆ. ನಾವು ನೂರ ಎಂಟು ಲಿಂಗಗಳನ್ನ ದರ್ಶನ ಮಾಡಿದ ಮೇಲೆ ನಮಗೆ ದೇವಸ್ಥಾನ ಹಿಂಭಾಗದಲ್ಲಿ ವಿಶ್ರಾಂತಿ ಪಡೆಯೋಕ್ಕೆ ಸ್ಥಳ ಇದೆ. ಹಾಗೂ ನಾವು ಮುಂಭಾಗದಿಂದ ದೇವಸ್ಥಾನ ಗೋಪುರವನ್ನು ವೀಕ್ಷಿಸಬಹುದು. ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ. ಅದೇ ರೀತಿಯಾಗಿ ನಾವು ಈ ದೇ ನೂರ ಎಂಟು ಲಿಂಗು ದರ್ಶನ ಮಾಡಿದ ತಕ್ಷಣ ನಮಗೆ ಇದ್ರ ಪಕ್ಕದಲ್ಲೇ ಮುಂದ್ಗಡೆ ರೇಣುಕಾಚಾರ್ಯರ ದೇವಸ್ಥಾನ ಇದೆ. ರೇಣುಕಾಚಾರ್ಯರ ದೇವಸ್ಥಾನ ಇದು ಲಿಂಗೋದ್ಭವ. ಒಳಗಡೆ ನೋಡ್ಬೋದು, ನಮಗೆ ಆಲ್ರೆಡಿ ಲಿಂಗೋದ್ಭವ ಕಾಣ್ತಾ ಇದೆ. ಇದು ರೇಣು ನಾವು ಒಳಗಡೆ ಹೋಗ್ತಾ ಇದೀವಿ ಈಗ. ಒಳಗಡೆ ರೇಣುಕಾಚಾರ್ಯರ ದರ್ಶನ ಮಾಡೋಣ. ನೋಡ್ರಿ ಯಾವ ರೀತಿ ಇದೆ ಅಂತೇಳಿ ಲಿಂಗೋದ್ಭವ. ಗವಿಸಿದ್ದೇಶ್ವರನಿಗೆ ಪೂಜೆ ಸಲ್ಲಿಸಲು ಇಲ್ಲಿ ಹೂವಿನ ಗಿಡಗಳನ್ನು ಬೆಳೆಸಿದ್ದಾರೆ. ನೋಡ್ಬೋದು ನಾವು ಗಿಡಗಳು ಯಾವ ರೀತಿ ಇದೆ ಅಂತೇಳಿ.
ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವಿವತ್ತು ಅಶೋಕ ಸಿದ್ದಾಪುರ ಅಥವಾ ಎಚ್ ಸಿದ್ದಾಪುರ, ಬಳ್ಳಾರಿಯಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರ್ತ ಇರುವಂತಹ ಶ್ರೀ ಗವಿಸಿದ್ದೇಶ್ವರ ದೇವಸ್ಥಾನದ ಹತ್ರ ನಾವು ಬಂದಿದ್ದೀವಿ. ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂದ್ರೆ, ಹದಿನೈದು ನೂರ ಅರವತ್ತಾರರಲ್ಲಿ ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರಾಯ ಅವರು ತಮ್ಮ ಕಾಲದಲ್ಲಿ ನಿರ್ಮಿಸ್ತಕ್ಕಂಥ ದೇವಾಲಯ ಇದು. ಇದು ಇನ್ನೊಂದು ವಿಶೇಷತೆ ವಿಶೇಷತೆ ಏನಪ್ಪ ಅಂತಂದ್ರೆ, ಬೆಟ್ಟದಲ್ಲಿರ್ತಕ್ಕಂಥ ಸೂರ್ಯನ ನೇರ ತೇಜಸ್ಸು ಶ್ರೀ ಗುಡಿಯ ಗರ್ಭಗುಡಿಗೆ ಬೀಳ್ತಕ್ಕಂಥದ್ದು ಇದೊಂದು ವಿಶೇಷತೆ. ಆಮೇಲೆ ಪ್ರತಿಯೊಂದು ಈಶ್ವರ ದೇವಸ್ಥಾನಕ್ಕೆ ಸೋಮವಾರನೇ ಪೂಜೆ ಆಗ್ತಕ್ಕಂಥ ವಿಶೇಷತೆ ಎಲ್ಲ ಕಡೆಯಿಂದ ನಾವು ಕೇಳ್ಪಟ್ಟಿದ್ದೀವಿ. ಆದರೆ ಇಲ್ಲಿ ಗಂಗಾ ಮಾತೆಯ ಒಂದು ವರ ಕೃಪೆಯಿಂದ ದೇವರು ಪ್ರತ್ಯಕ್ಷ ಆಗಿ ವರ ಕೊಟ್ಟು ಪ್ರತಿ ಮಂಗಳವಾರ ಈ ದೇವಸ್ಥಾನಕ್ಕೆ ಗರ್ಭಗುಡಿಗೆ ವಿಶೇಷ ಪೂಜೆ ನಡೀತಾ ಇರೋದು ಒಂದು ವಿಶೇಷ. ಇದು ಉದ್ಭವಲಿಂಗ.
ಮುಂದೋಗು ಆಡಿಯೋ.
ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಬಳ್ಳಾರಿಯಿಂದ ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಡಿ ಹಿರೇಹಾಳ್ ಅಶೋಕ ಸಿದ್ದಾಪುರ ಅನ್ನೋ ಪ್ಲೇಸಲ್ಲಿ ಇದ್ದೀವಿ. ಇದು ಒನ್ ಡೇ ಟ್ರಿಪ್ ಪ್ಲಾನ್ ಮಾಡೋರಿಗೆ ಒಳ್ಳೆ ಸ್ಪಾಟ್ ಅಂತಾನೆ ಹೇಳ್ಬೋದು. ಇದು ಎಲ್ಲ ಸುತ್ತಮುತ್ತ ಇರೋದೆಲ್ಲ ಕಾಡು ಮಧ್ಯೆನೇ ದೇವಸ್ಥಾನ. ಟ್ರಿಪ್ ಚೆನ್ನಾಗಿದೆ ಒನ್ ಡೇಗೆ ಬರಕ್ ಹೋಗಿ. ಇಲ್ಲಿ ಇರೋದು Gavisiddeshwara Temple, ಇದು ಉದ್ಭವ ಲಿಂಗ ಅಂತೇಳಿ. ಹಾಗೆ ಸ್ವಲ್ಪ ಮುಂದ್ಗಡೆ ಹೋದ್ರೆ ನೂರ ಎಂಟು ಶಿವಲಿಂಗಗಳಿದಾವೆ. ಇಲ್ಲಿ ಫಾಲ್ಸ್ ಕೂಡ ಇದೆ, ಮಿನಿ ಫಾಲ್ಸ್, ಗಂಗೆ ಗಂಗೆ ಅಂತಾನೆ ಹೇಳ್ಬೋದು. ಇಲ್ಲಿ ವಿಶೇಷತೆ ಏನಂದ್ರೆ ಎಲ್ಲಾ ಕಡೆ ಶಿವಲಿಂಗಗಳಿಗೆ ಸೋಮವಾರ ವಿಶೇಷ ದಿನ ಇರುತ್ತೆ. ಇಲ್ಲಿ ಮಾತ್ರ ಗಂಗೆಯಿಂದ ದೇವರು ಪ್ರತ್ಯಕ್ಷ ಆಗಿ ಗಂಗೆಗೆ ವರ ಕೊಟ್ಟು ದೇವಿಗೆ ಯಾವತ್ತು ಪೂಜೆ ಆಗುತ್ತೋ ಅವತ್ತು ನನ್ನ ಪೂಜೆ ಆಗ್ಲಿ ಅನ್ನೋಕ್ಕೋಸ್ಕರ ಮಂಗಳವಾರ ಮಾತ್ರ ಇಲ್ಲಿ ವಿಶೇಷವಾಗಿ ಅಲಂಕಾರ ಎಲ್ಲ ಮಾಡಿ ಮಂಗಳವಾರ ವಾರನ ಮಾಡ್ತಾರೆ. ಆ, ಇಲ್ಲಿ ಟೈಮ್ ಸ್ಪೆಂಡ್ ಮಾಡಕ್ ಒಳ್ಳೆ ಪ್ಲೇಸ್ ಅಂತಾನೆ ಹೇಳ್ಬೋದು. ಇಲ್ಲಿ ಪಕ್ಷಿಗಳ ಶಬ್ದಗಳಾಗಿರ್ಬೋದು, ಪ್ರಾಣಿ ಪಕ್ಷಿಗಳು ಆ, ಸ್ವಲ್ಪ ವಿಶಾಲವಾಗಿದ್ರೆ ಇಲ್ಲಿ ಸ್ಪೆಂಡ್ ಮಾಡೋರ್ಗೆ ಕಾಣಿಸ್ತಾವೆಲ್ಲ. ನೀವು ಸೌಂಡ್ ಕೇಳ್ಬೋದು ಇಲ್ಲಿ ಸುತ್ತಮುತ್ತ.
ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಗವಿಸಿದ್ದೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಡಿ ಸಿದ್ದಾಪುರ ಅನ್ನೋ ಗ್ರಾಮದಲ್ಲಿದೆ. ಇದು ಕೆ ಬಳ್ಳಾರಿಯಿಂದ ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ನೀವು ಸುತ್ತಮುತ್ತ ನಾವು ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ನೋಡ್ಬೋದು, ಸುತ್ತಮುತ್ತ ಫುಲ್ಲು ಫಾರೆಸ್ಟ್ ಇದೆ, ಕಾಡು ಗುಡ್ಡ ಪ್ರದೇಶ. ನೀವು ಒಂದು ದಿನ ಬಂದು ಇದನ್ನ ದೇ- ದರ್ಶನ ಮಾಡ್ಕೊಳಕ್ಕೆ ಬಹಳ ಒಳ್ಳೆ ಸ್ಥಳ ಇದು. ನಾನು ಇಲ್ಲಿಗೆ ನಾನು ಇಂಜಿನಿಯರಿಂಗ್ ಓದ್ಬೇಕಾದ್ರೆ ಸರ್ವೆ ಕ್ಯಾಂಪಲ್ಲಿ ಒಂದು ಏಳು ದಿನ ಸ್ಪೆಂಡ್ ಮಾಡಿದ್ದೆ ಬಂದು, ಅವಾಗ ನಾಲ್ಕು ವರ್ಷದ ಹಿಂದೆ. ಮತ್ತೆ ಇದೇ ಫಸ್ಟ್ ಸೆಕೆಂಡ್ ಟೈಮ್ ಬರ್ತಾ ಇರೋದು. ನೀವು ಬನ್ನಿ, ಎಲ್ಲರೂ ನೋಡಿ. ಒಳಗಡೆ ದೇವಸ್ಥಾನ ಇದೆ, ಚೆನ್ನಾಗಿದೆ ದೇವಸ್ಥಾನ. ಈ ಜಿ ದೇವಸ್ಥಾನದ ವಿಶೇಷತೆ ಏನಂತಂದ್ರೆ ಇಲ್ಲಿ ಮಂಗಳವಾರ ಆ, ಅಲಂಕಾರ ಮಾಡ್ತಾರೆ ಗವಿಸಿದ್ದೇಶ್ವರ ದೇವರಿಗೆ. ಎಲ್ಲ ಪ್ರತಿ ಬೇರೆ ದೇವಸ್ಥಾನದಲ್ಲೆಲ್ಲ ಸೋಮವಾರ ಮಾಡ್ತಾರೆ, ಇಲ್ಲಿ ಏ, ಪ್ರತಿ ಮಂಗಳವಾರ ನ- ಅಲಂಕಾರ ಮಾಡ್ತಾರೆ. ಅದೇ ಇಲ್ಲಿ ವಿಶೇಷತೆ ಇದು. ಮತ್ತು ವಿಜಯನ ವಿಜಯನಗರ ಸಾಮ್ರಾಜ್ಯದಲ್ಲಿ ಅವಾಗ ನಿರ್ಮಿತ ಆಗಿದ್ದಂತ ದೇವಸ್ಥಾನ ಇದು. ನೀವು ವಿಡಿಯೋದಲ್ಲಿ ನೋಡ್ಬೋದು ಸುತ್ತಮುತ್ತ ಎಷ್ಟು ಚೆನ್ನಾಗಿದೆ ನೇಚರ್ ಅಂತೇಳಿ. ನನಗೆ ಗೊತ್ತಿರುವಷ್ಟು ನಾನು ನೋಡಿರೋ ಪ್ರಕಾರ ಈ ಇದು ಪ್ಲೇಸು ಒಂದು ದಿನ ಬಂದು ಫ್ಯಾಮಿಲಿಗೆ ಚೆನ್ನಾಗಿದೆ ಪ್ಲೇಸ್ ನೋಡ್ಕೊಂಡು ಹೋಗೋಕೆ. ನೀವು ಬನ್ನಿ ಎಲ್ಲರೂ, ನೀವು ಬಂದು ಒನ್ ಟೈಮ್ ವಿಸಿಟ್ ಕೊಟ್ಟು ನೋಡಿದ್ರೆ ನಿಮ್ಗೂ ಗೊತ್ತಾಗುತ್ತೆ ಯಾವ ಥರ ಇದೆ ಏನಿದೆ ಅಂತ ದೇವಸ್ಥಾನ. ಕೆಳಗಡೆ ಎಲ್ಲ ನೀ- ಹರಿಯುವ ನೀರಿದೆ, ಗಂಗಾ ಮಾತೆ, ಮತ್ತೆ ಇಲ್ಲೆಲ್ಲ ದೇವಸ್ಥಾನ ಇದೆ. ಇಲ್ಲಿ ನೂರ ಎಂಟು ದ್ವಾದಶ ಲಿಂಗಗಳಿವೆ. ನಿಮಗೆ ಒಳ್ಳೆ ಚೆನ್ನಾಗಿರೋ ಪ್ಲೇಸ್ ಇದು, ಒಂದ್ಸಲ ವಿಸಿಟ್ ಕೊಡಿ. ನಾನು ಎರಡನೇ ಸಲ ಇದು ಬರ್ತಿರೋದು, ಫ್ಯಾಮಿಲಿ ಹಂಗೆ ಫ್ರೆಂಡ್ಸ್ ಜೊತೆ ಬಂದಿದ್ದೀನಿ. ಓಕೆ, ಧನ್ಯವಾದಗಳು.